ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ನಮಸ್ತೆ.
ನಮಸ್ತೆ, ಒಂದು Eicher Truck ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಸರ್ ಅದು.
ಮಾಡಲ್ ಎಷ್ಟು ಗಾಡಿ? ಹತ್ತೊಂಬತ್ತಾ?
ಹಾಂ ಸರ್, ಎರಡು ಸಾವಿರದ ಹತ್ತೊಂಬತ್ತು.
ಓನರ್ ಓನರ್ ಎಷ್ಟಾಗಿದ್ರಣ್ಣ?
ಸರ್, ಎರಡನೇ ಓನರು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಐದು ಮೇವರೆಗೂ ಇದೆ sir, May June May June.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಸರ್, ಗಾಡಿ ರನ್ನಿಂಗು ಮೂರು ಲಕ್ಷ ಆಗಿದೆ ಸರ್.
ಮೂರು ಲಕ್ಷ ಹೊಡೈತೆ.
ಹಾಂ sir.
Tyre condition?
Sir?
Tyre condition ಚೆನ್ನಾಗಿದೆ ಗಾಡಿದು?
ಹೊಸ ಟೈರ್ಗಳು ಸರ್, ಆರಕ್ಕಾರು ಹೊಸ ಟೈರ್ ಇದೆ.
ಆರು ಹೊಸ ಟೈರ್ ಹಾಕಿದ್ದಾರೆ.
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಸರ್?
ಲೋನ್ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಎಲ್ಲ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಇದೆ.
ಲೋನ್ ಇದು ಕ್ಲಿಯರ್ ಆಗೈತೆ.
ಹಾಂ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಹನ್ನೆರಡು ಟನ್ ಪಾಸಿಂಗ್ ಸರ್ ಇದೆ.
ಹನ್ನೆರಡು ಟನ್ನು.
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡ್ತಾ ಇದೆ ಗಾಡಿ?
ಸರ್, ಮೈಲೇಜ್ ಆರು.
ಆರು ಬರುತ್ತೆ.
ಹಾಂ ಸರ್.
ಗಾಡಿ ಎಲ್ಲ ಚೆನ್ನಾಗಿದೆಯಲ್ಲ, ಹಿಂದ್ಗಡೆ ತೊಟ್ಟಿ ಎಲ್ಲ ಬ್ಯಾಕ್ ಸೈಡು?
ಗಾಡಿನಲ್ಲಿ ತೊಟ್ಟಿ ಸ್ವಲ್ಪ ಕಮ್ಮಿ ಇದೆ.
ಸ್ವಲ್ಪ ಕಮ್ಮಿ ಐತೆ.
ಹಾಂ ಸರ್.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್?
ಸರ್, ಗಾಡಿ ಇದು ಬೆಂಗಳೂರಲ್ಲಿದೆ ಸರ್.
ಬೆಂಗಳೂರಲ್ಲಿ ಐತೆ.
ಹಾಂ sir, Bengaluru Sumanahalli.
extra Extra fitting ಏನು ಮಾಡ್ಸಿಲ್ವಾ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿ ರೇಟು?
ಸರ್, ಹನ್ನೆರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ. ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹನ್ನೆರಡುವರೆ. ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಒಳ್ಳೆ ಪ್ರೈಸಲ್ಲಿ ಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಸರ್, ನಿಮ್ಮ ಇವಾಗ ಒಂದೇ ಮಾತು ಹೇಳ್ಬಿಡ್ತೀನಿ, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಹನ್ನೊಂದುವರೆ ಕೊಟ್ಬಿಡ್ತೀನಿ ಸರ್.
ಹನ್ನೊಂದುವರೆಗೆ ಮಾಡ್ಕೊಡ್ಬಿಡ್ತೀರಾ?
ಹಾಂ, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಅದರೊಳಗೆ ಏನು ಬಾರ್ಗೇನ್ ಇರಲ್ಲ, ಹನ್ನೊಂದುವರೆ ಕೊಟ್ಬಿಡ್ತೀನಿ.
ಅದೇ ಹನ್ನೊಂದುವರೆ ಫೈನಲ್ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ.
ಹಾಂ ಸರ್.
ಮಾಡಲ್ ಎಷ್ಟಂದರೆ ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು ಸರ್.
ಹತ್ತೊಂಬತ್ತರ ಮಾಡಲು. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವು ಹೇಳಿದ ರೇಟ್ಗೆ ಮಾಡಿ ಗಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ sir.
Thank you.
Thank you sir.